ಹೋಗ್ತಾ ಇದ್ದೀವಿ.
ಈಗ ತತ್ಕ್ಷಣ ಪರಿಹಾರದ ವ್ಯವಸ್ಥೆ ಏನಾದರೂ ಮಾಡಿ ಮಾಡಿದ್ದೀರಾ ಸರ್?
ಈ ತತ್ಕ್ಷಣದಲ್ಲಿ ಪ ಪರಿಹಾರ ಅಂದರೆ ಈ ಮನೆದ ಅಸೆಸ್ಮೆಂಟ್ ಆಗಬೇಕು. ಇಂಜಿನಿಯರ್ ಬರ್ತಾ ಇದ್ದಾರೆ, ಅವರಿಗೆ ಅಸೆಸ್ಮೆಂಟ್ ಆದ ನಂತರ ನಾವು ಪರಿಹಾರದ ವ್ಯವಸ್ಥೆಗಳನ್ನು ಮಾಡ್ತೀವಿ.
ಧನ್ಯವಾದ ಸರ್. ಸಂದೀಪ್ ಸರ್.
ಸರ್, ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆಗಳು ಆಗದಂತೆ ಏನು ಕ್ರಮ ತಗೋಬೇಕಂತ ಯೋಚನೆ ಮಾಡ್ತೀವಿ?
ಮುಂದಿನ ಅಂತ ನಮ್ಮದು ಮಲೆನಾಡಿನಲ್ಲಿ ಅಂದ್ಕೊಳ್ಳೆ ಇಂಥ ಇದು ಪ್ರತಿ ವರ್ಷ ವರ್ಷ ಮಳೆ ಹೆಚ್ಚಾದಾಗ ಇದು ಎಲ್ಲ ಕೆಲವೊಂದು ಸಹಜ ಇರ್ತವೆ, ಇಲ್ಲ ಅಂತ ಅಲ್ಲ. ಆದರೆ ಸ್ವಲ್ಪ ಮನೆಗಳನ್ನು ಭಾಳ ಶಿಥಿಲಾವಸ್ಥೆ ಇದ್ದಂಥ ಮನೆಗಳನ್ನು ಮರು ನಿರ್ಮಾಣ ಮಾಡಲಿಕ್ಕೆ ಆಶ್ರಯ ಯೋಜನೆ ಅಂತ ಅಂತ ಯೋಜನೆಗಳಿದ್ದಾವೆ. ಮತ್ತು ತಾವು ತಾವು ಸ್ವಲ್ಪ ಭದ್ರವಾಗಿ ಕಟ್ಕೋಬೇಕು. ಈಗಾಗಲೇ ಅವ್ರಿಗೆ ಗೊತ್ತಿರುತ್ತೆ ಸಾರ್ವಜನಿಕರಿಗೆ, ಎಲ್ಲಂದರಲ್ಲಿ ಈ ಮಣ್ಣನ್ನು ಬಳಸ್ತೇನೆ ಭದ್ರವಾಗಿ ಸ್ವಲ್ಪ ಕಟ್ಕೊಳ್ಳುವಂಥ ವ್ಯವಸ್ಥೆಗಳಿರುತ್ತೆ. ಅದು ಸರ್ಕಾರದ ನಿಯಮಾವಳಿ ಪ್ರಕಾರ ಕೆಲವೊಂದು ಅನುದಾನಗಳನ್ನು ಲಭ್ಯತೆ ಕೊಡಲಿಕ್ಕೂ ಅವಕಾಶ ಇದೆ. ಅವರೆಲ್ಲ ಕ್ರೈಟೀರಿಯಾ ನೋಡ್ಕೋಬೇಕಾಗುತ್ತೆ, ಅವರು ಕ್ರೈಟೀರಿಯಾ ನೋಡ್ಕೊಂಡು.
ಸರ್, ಮತ್ತೆ ಇವ್ರುಗಳು ಹಕ್ಕು ಪತ್ರ ಸಿಕ್ಕಿಲ್ಲ ಅನ್ನೋ ಒಂದು ವಿಚಾರ ಹೇಳ್ತಾರೆ.
ಹಕ್ಕುಪತ್ರ ಅಂದರೆ ಈಗಾಗಲೇ ಅದನ್ನು ನನ್ನ ಗಮನಕ್ಕೆ ಈಗ ಅವರು ತಂದರೆ ಅದನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ಬೋದು.
ಸರ್ಕಾರದಿಂದ ಅವರು ಒಂದು ಲಕ್ಷ ಅರವತ್ತು ಸಾವಿರ ಬಂದು ಅದನ್ನು ಒಂಚೂರು ನಮಗೆ
ಅದು ಯಾವ ರೀತಿ ಹಕ್ಕುಪತ್ರಗಳು, ನಮ್ಮಲ್ಲಿ ಬೇರೆ ಬೇರೆ ರೀತಿಯ ಹಕ್ಕುಪತ್ರಗಳು ಇರ್ತವೆ. ಆಶ್ರಯ ಯೋಜನೆಯಲ್ಲಿ ಆದರೆ ಆಶ್ರಯ ಯೋಜನೆಗೆ ಹಕ್ಕುಪತ್ರಗಳು ಇರ್ತವೆ, ಅಥವಾ ನೈಂಟಿ ಫೋರ್ ಸಿ ಆದರೆ ಅದು ಅದು ಬೇರೆ ಕ್ರೈಟೀರಿಯಾ ಇದೆ, ಅದ್ರ ಪ್ರಕಾರ ನೋಡಬೇಕು.
ಇದು ಗ್ರಾಮ ಠಾಣೆ
ಇದು ಗ್ರಾಮ ಠಾಣೆ ಇರೋದ್ರಿಂದ ಆರ್ ಡಿ ಪಿ ಆರ್ನವರ.
ತಗ್ಗಿನ ಇದು ಮನ.
ಸರ.
ಇವತ್ತು ಸಾಗರ ತಾಲೂಕಲ್ಲಿ ಎಲ್ಲ ಕಡೆ ನಾನು ನೋಡ್ಕೊತಾ ಬರ್ತಾ ಇದ್ದೀನಿ. ಈಗ ಈ ನೆರೆ ಹಾವಳಿಗೆ ಪೀಡಿತ ಪ್ರದೇಶಗಳಿಗೆಲ್ಲ ಭೇಟಿ ಕೊಟ್ಟಿದ್ದೀನಿ. ಹಾಗಾಗಿ ಇವತ್ತು ಏನು ನೀರು ಮಳೆಯ ಪ್ರಮಾಣ ಹೆಚ್ಚಿಗೆ ಇರೋದ್ರಿಂದ ಅಲ್ಲಲ್ಲೇ ಮನೆಗಳು ಬೀಳ್ತಾ ಇದ್ದಾವೆ ಮತ್ತು ಕೃಷಿ ಭೂಮಿ ಕೂಡ ತುಂಬ ಜಲಾವೃತ ಆಗಿದೆ. ಇದೇ ಇದೇ ರೀತಿ ಮುಂದುವರಿಯುವಂಥ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಇವತ್ತು ಇಲ್ಲಿ ಯಾವುದು ಬೀಸ ಬೀಸಗದ್ದೆಯಲ್ಲಿ ನೋಡಿದ್ದೀನಿ, ಅಲ್ಲೂ ಕೂಡ ನೀರು ತುಂಬ ತುಂಬಿಕೊಂಡಿದೆ. ಅಲ್ಲಿ ಒಂದು ದೋಣಿಯ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಇವತ್ತು ಮಂಡಗಳಲೆ ಗ್ರಾಮದಲ್ಲಿ ಎರಡು ಮನೆಗಳು ನಿನ್ನೆ ಬಿದ್ದ ಬಗ್ಗೆ ಇವತ್ತು ಪರಿಶೀಲನೆ ಮಾಡ್ತಾ ಇದ್ದೀವಿ. ಈ ಮನೆಗಳು ಈಗ.